ಎಲೆಕ್ಟ್ರಿಸಿಟಿ ಟ್ಯಾರಿಫನ್ನು ನಿಗದಿ ಮಾಡಿಸುವಂಥ ಅಧಿಕಾರ ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ಗೆ ಇದೆ ಹೊರತು, ಕೆ ಇ ಆರ್ ಸಿಗೆ ಇದೆ ಹೊರತು ಸರ್ಕಾರಕ್ಕೆ ಈ ಅಧಿಕಾರ ಇರುವುದಿಲ್ಲ. ಇದು ಸ್ಪಷ್ಟ. ಕೆ ಇ ಆರ್ ಸಿ ಒಂದು ಕ್ವಾಸಿ ಜುಡಿಷಿಯಲ್ ಬಾಡಿ. ಈ ಬಾಡಿ ವಿಚಾರಗಳನ್ನು ತಿಳ್ಕೊಂಡು ಆದೇಶವನ್ನು ಮಾಡದೆ ಮಾಡಿ ಅದರಂತೆ K P T C L ಅಥವಾ ಮೆಸ್ ಎಸ್ಕಾಮ್ಸ್ಗಳು ತಮ್ಮ ಕಾರ್ಯನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಹೆಚ್ಚು ಕಡಿಮೆ ಮೂವತ್ತ ಒಂಬತ್ತು ಸಾವಿರ ಸಿಬ್ಬಂದಿಗಳು ಕೆ ಪಿ ಟಿ ಸಿ ಎಲ್ನಲ್ಲಿ ಮತ್ತು ಅವರ ತೀರಿ ಹೋದವರ ಅವರ ಕುಟುಂಬದವರು ಪೆನ್ಷನ್ ಮತ್ತು ಗ್ರಾಚ್ಯುಟಿಗೆ ಅರ್ಹರಾಗಿ ಕೋಟ್ಯಾಂತರ ರೂಪಾಯಿಯನ್ನು ಈ ಮೂಲಕ ಇದಕ್ಕೆ ಕೊಡುವಂಥ ವ್ಯವಸ್ಥೆ ಈಗಾಗಲೇ ಜಾರಿಯಲ್ಲಿದೆ. ಇದಕ್ಕೋಸ್ಕರ ಪೆನ್ಷನ್ ಅಂಡ್ ಗ್ರಾಚ್ಯುಟಿ ಟ್ರಸ್ಟ್ ಅಂತ ಒಂದು ಕ್ರಿಯೇಟ್ ಮಾಡಿದೆ ಸರ್ಕಾರ. ಏನು ಹಣ ಹಿಂದಿನಿಂದಲೂ ವಸೂಲು ಮಾಡಿದ್ದು ಸರ್ಕಾರ ಅದರಲ್ಲಿ ಆ ಟ್ರಸ್ಟ್ನಲ್ಲಿ ಸರ್ಕಾರ ಜಮಾ ಮಾಡ್ತಿತ್ತು. ಎರಡು ಸಾವಿರದ ಇಪ್ಪತ್ತ ಒಂದರವರೆಗೆ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಂದರೆ ಎರಡು ಸಾವಿರದ ಹದಿನೆಂಟರವರೆಗೆ Congress ಸರ್ಕಾರ ಇತ್ತು, ಅದರ ನಂತರ BJP ಸರ್ಕಾರ ಬಂತು. ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಸರ್ಕಾರ ಸುಮಾರು ಹನ್ನೆರಡು ಸಾವಿರದ ಏಳ್ನೂರು ಕೋಟಿಯನ್ನು ಈ ಟ್ರಸ್ಟ್ಗೆ ಜಮಾ ಮಾಡಿದೆ, ಸರ್ಕಾರ ಜಮಾ ಮಾಡಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ BJP ಸರ್ಕಾರ ಈ ಹಣವನ್ನು ಸರ್ಕಾರ ಕೊಡಲಿಕ್ಕೆ ಆಗುವುದಿಲ್ಲ, ಬಳಕೆದಾರರಿಂದಲೇ ಇದನ್ನು ಕಲೆಕ್ಟ್ ಮಾಡಬೇಕು ಅಂತ ಸರ್ಕಾರಿ ಆದೇಶವನ್ನು ಮಾಡಿತ್ತು ಮತ್ತು ಇದನ್ನು ಬಳಕೆದಾರರ ಬಿಲ್ಲಿನಲ್ಲಿ ಸಂಗ್ರಹಿಸಬೇಕಂತ ಅಂದಿನ BJP ಸರ್ಕಾರ ಆದೇಶ ಮಾಡಿತ್ತು. ಇದಲ್ಲದೆ ಇದೇ ಸರ್ಕಾರ ಹದಿನೈದು ಹನ್ನೊಂದು ಇಪ್ಪತ್ತೆರಡರಲ್ಲಿ ಮತ್ತು ಇಪ್ಪತ್ನಾಲ್ಕು ಹನ್ನೊಂದು ಇಪ್ಪತ್ತೆರಡರಲ್ಲಿ ಸರ್ಕಾರಿ ಆದೇಶವನ್ನು ಮಾಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಎರಡು ಸಾಲಿನಲ್ಲಿ ಏನು ಎರಿಯರ್ಸ್ ಇದೆ ಅದನ್ನು ಬಳಕೆದಾರರಿಂದ ವಸೂಲಿ ಮಾಡಬೇಕಂತ ಕೂಡ ಆದೇಶ ಮಾಡಿದೆ. ಹಿಂದೆ ಸರ್ಕಾರ ಕೊಡ್ತಿತ್ತು, ಅದು ಬಳಕೆದಾರರಿಂದ ವಸೂಲಿ ಮಾಡಬೇಕಂತ ಇದೇ BJP ಸರ್ಕಾರ ಹದಿನೈದು ಹನ್ನೊಂದು ಇಪ್ಪತ್ತೆರಡರಲ್ಲಿ ಆದೇಶವನ್ನು ಮಾಡಿದೆ. ಎರಡು ವರ್ಷದ ಎರಿಯರ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡಬೇಕು ಅಂತ. ಈ ಆದೇಶದ ವಿರುದ್ಧ ಬಳಕೆದಾರರು ಉಚ್ಚ ನ್ಯಾಯಾಲಯಕ್ಕೆ ದಾವೆ ಹೋದರು. ಆದರೆ ಉಚ್ಚ ನ್ಯಾಯಾಲಯ ಏನು ಮಾಡಿತು, ಏನು ಸರ್ಕಾರ ಆದೇಶ ಮಾಡಿದೆ ಅದರಂತೆ ನೀವು ಮುಂದುವರಿಸಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಇದು ಕಮರ್ಷಿಯಲ್, ಇದು ಸರ್ಕಾರ ಏನು ಆದೇಶ ಮಾಡಿದೆ ಅದೇ ರೀತಿ ನೀವು ವಸೂಲಿ ಮಾಡಿ ಅಂತ ಕೂಡ ಬಳಕೆದಾರರ ದಾವೆಯನ್ನು ವಜಾ ಮಾಡಿತು. ಯಾವಾಗ ಇದು ವಜಾ ಆಯ್ತಾ ಸಂಪೂರ್ಣ ವಿಚಾರ ಕೆ ಇ ಆರ್ ಸಿಯ ಮುಂದೆ ಹೋಯಿತು. ಯಾಕೆಂದರೆ ಉಚ್ಚ ನ್ಯಾಯಾಲಯದ ಪ್ರಕಾರ ಯಾವ ರೀತಿಯಲ್ಲಿ ಬಿಲ್ಗೆ ತೆರಿಗೆಯನ್ನು ಅಥವಾ ಬಿಲ್ಗೆ ಬಿಲ್ಲನ್ನು ನಿಗದಿಪಡಿಸಬೇಕು ಅಂತ ಕೆ ಇ ಆರ್ ಸಿ ತನ್ನ ಆದೇಶದಲ್ಲಿ ಮೂವತ್ತಾರು ಪೈಸೆ, ಅದರಲ್ಲಿ ಇಪ್ಪತ್ತಾರು ಪೈಸೆ ಹಾಲಿ ಮತ್ತು ಹತ್ತು ಪೈಸೆ ಹಿಂದೆದ್ದು ಬಾಕಿ, ಮೂವತ್ತಾರು ಪೈಸೆ ಪರ್ ಯೂನಿಟಿಗೆ ವಸೂಲಿ ಮಾಡಬೇಕಂತ ಆದೇಶ ಕೊಟ್ಟಿತ್ತು. ನಾನೀಗ ಹೇಳುದು ಇದೆಲ್ಲ ವಿಚಾರಗಳು ವ್ಯವಸ್ಥಿತವಾಗಿದೆ. ಇಲ್ಲಿ ಸರ್ಕಾರದ ಪಾಲುದಾರಿಕೆ ಅಥವಾ ಸರ್ಕಾರದ ಏನು ಇನ್ವಾಲ್ವ್ಮೆಂಟ್ ಎಲ್ಲಿ ಬರ್ತದೆ? ಈಗಿನ ಸರ್ಕಾರದ ಇನ್ವಾಲ್ವ್ಮೆಂಟ್ ಇಲ್ಲವೇ ಇಲ್ಲ. ಬಿ ಜೆ ಪಿಯವರು ಮಾಡಿದ ತಪ್ಪು ಆದೇಶ ಇವತ್ತು ಬಳಕೆದಾರರ ಕುತ್ತಿಗೆಗೆ ಹಗ್ಗ ಆಗಿ ಬಂದಿದೆ. ಇಪ್ಪತ್ತೆರಡರಲ್ಲಿ ಸರ್ಕಾರ, ಅದರ ಹಿಂದೆ ಸರ್ಕಾರ ಕೊಡ್ತಿತ್ತು, ನಾವೇನು ಕೊಡೋದಿಲ್ಲ, ಬಿಲ್ನಲ್ಲಿ ವಸೂಲಿ ಮಾಡಿ ಅಂತ ಇದೇ BJP ಸರ್ಕಾರ ಇಪ್ಪತ್ತೆರಡರಲ್ಲಿ ಆದೇಶ ಮಾಡಿತ್ತು. ಆ ಆದೇಶದ ಕಾರಣದಿಂದ ಇದೆಲ್ಲಗಳು ಬೆಳೆಯಿತು. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಸಂಪೂರ್ಣವಾಗಿ BJP ಯ ಸರ್ಕಾರ ಕಾರಣ, BJP ಪಕ್ಷ ಕಾರಣ. ಇದಕ್ಕೆ ತಿದ್ದುಪಡಿಯನ್ನು ಕೂಡ ಮಾಡಿರುವುದು BJP ಯ ಸರ್ಕಾರ. ಕಾನೂನುಗಳಿಗೆ ಸರ್ಕಾರದ ಬಜೆಟ್ನಲ್ಲಿ ವ್ಯವಸ್ಥೆಯುತವಾಗಿ ಬರುವಂಥ ಅನುದಾನವನ್ನು ನಿಲ್ಲಿಸಿದ್ದು ಕೂಡ BJP ಸರ್ಕಾರ. BJP ಯವರು ಅವರು ಮಾಡಿರುವ ತಪ್ಪನ್ನು ಬೇರೆಯವರ ಮೇಲೆ ಗೂಬೆ ಗುರು ಕೂರಿಸಿ ಸರ್ಕಾರಕ್ಕೆ ಕೆಟ್ಟ ಮಾತು ಬರುವಂತೆ ಮಾಡುವಂಥ ಒಂದು ಪ್ರತೀತಿ BJPದ್ದು ಆಗಿದೆ. ಇದು ಕೂಡ ಅದೇ ರೀತಿ ಆಗಿದೆ. ಈ ಇವತ್ತಿಗೆ ಮೂವತ್ತಾರು ಪೈಸೆ, ಮೂವತ್ತಾರು ಪೈಸೆಯಲ್ಲಿ ಹತ್ತು ಪೈಸೆ ಏರಿಯರ್ಸ್, ಇಪ್ಪತ್ತಾರು ಪೈಸೆ ಹಾಲಿ. ಅದು ಏನು ಸರ್ಕಾರ ಭರಿಸ್ತಿತ್ತು ಅದು ಮೂವತ್ತಾರು ಪೈಸೆ ಏನು ಜಾಸ್ತಿ ಆಗಿದೆ. ಇದರ ಸಂಪೂರ್ಣ ಹೊಣೆಯನ್ನು BJP ಪಕ್ಷ ಹೊರಬೇಕು. ಅವರು ಮಾಡಿರುವಂಥ ತಪ್ಪುಗಳು ಇವತ್ತು ಜನರ ಮೇಲೆ ಈ ಸಮಸ್ಯೆ ಆಗಿ ಕೂತ್ಕೊಂಡಿದೆ. BJP ಇದಕ್ಕೆ ಹೊಣೆ. ಇದನ್ನು ಸಂಪೂರ್ಣವಾಗಿ BJPಯನ್ನು ನಾವು ಖಂಡಿಸ್ತೇವೆ.